ಹೇಳ್ರಮ್ಮ, ನಿನ್ನೆ ಎಷ್ಟಕ್ಕೆ ಅಡ್ಮಿಟ್ ಆಗಿದ್ರಿ, ಏನಾಯಿತು?
ನಿನ್ನೆ ಸಾಯಂಕಾಲ ಐದು ಗಂಟೆಗೆ ಬಂದು ಅಡ್ಮಿಟ್ ಆಗ್ಯಾರಿ.
ಹಾಂ.
ಆದ ನಂತರ ನಮ್ಮ ತಮ್ಮಗೆ ಅವ್ರು ಕಾಲ್ ಮಾಡ್ಯಾರಿ. ಯಾರು ಮಾಡ್ಯಾರ ಅಂದ್ರೆ ಸಂಗೀತ ಅವ್ರ ಅಕ್ಕವರು, ಅವ್ರ ಮದರ್ ಫೋನ್ ಮಾಡ್ಯಾರಿ. ಮಾಡಿ ಬಳಿಕ ಇವ್ನಿಗೆ ಫೋನ್ ಮಾಡಿದ್ರಿ. ಎಲ್ಲ ನಾರ್ಮಲ್ ಡೆಲಿವರಿ ಐತ್ರಿ ನೈನ್ಗೆ ಒಂಬತ್ತು ಗಂಟೆಗೆ. ನಾರ್ಮಲ್ ಡೆಲಿವರಿ ಆದ ಬಳಿಕ ಏನು ಮಾಡಿದ್ರಿ ಇವರು, ಹಾಫ್ ಆನ್ ಅವರ್ ಒಂದು ಗಂಟೆ ಹಿಂಗೆ ಬಿಟ್ಟು ರೀ. ನಾರ್ಮಲ್ ಆಗ್ಯದ ಎಲ್ಲ ಚಲೋ ಆಗ್ಯದ ಅಂದ್ರೆ ಓಕೆ ಅಂತಂದಿದ್ದೇವೆ ರೀ ನಾವು. ಆಮೇಲೆ ಏನು ಮಾಡಿದ್ರು, ಬ್ಲೀಡಿಂಗ್ ಆಲತ್ತ ಅಂತ ಹೇಳಿದ್ರು ಇವರು. ಬ್ಲೀಡಿಂಗ್ ಆಲತ್ತದ ಅಂತ ಹೇಳಿದ ಬಳಿಕ ಏನು ಮಾಡಿದ್ರಿ, ಮತ್ತು ಭಾಳ ಬ್ಲೀಡಿಂಗ್ ಒಲ್ಲತ್ತದ ರೀ, ಮತ್ತು ಯೂಟ್ರಸ್ ತೆಗಿಬೇಕಾತ ಅಂತ ಹೇಳಿದ್ರಿ. ಸರ್ ಯೂಟ್ರಸ್ ತೆಗಿಸ್ಬೇಕಲ್ತ ನಮ್ಮ ತಮ್ಮ ಕಾಲ್ ಮಾಡಿ ಕೇಳಿದ್ರಿ ಅವರು, ಹೆಂಗೆ ಮತ್ತು ಯೂಟ್ರಸ್ ತೆಗಿಬೇಕಂತಂದ್ರೆ ಪಾಪ ಅವರು ಹಳ್ಳಿದವ್ರ, ಅವ್ರಿಗೆ ಏನೂ ಗೊತ್ತಿಲ್ಲ ರೀ. ಅವರು ಸರಿ ತೆಗೀರಿ ಅಂತ ಅವ್ರ ಕೈಲಿ ಎರಡು ಮೂರು ಸಿಗ್ನೇಚರ್ ತೊಗೊಂಡು ಬಿಟ್ಟಾರೆ ಇವರು. ತೊಗೊಂಡು ನಂತರ ರಾತ್ರಿ ಯಾವಾಗ ಡೆಡ್ ಆಗ್ಯದೋ ಏನಾಗ್ಯದೋ ಡೆತ್ ನಮಗೆ ಗೊತ್ತಿಲ್ಲ ರೀ. ಅದು ಅವ್ರು ಏನು ಮಾಡ್ಯಾರ ಒಳಗಡೆ ಏನಿಲ್ಲ, ಅವ್ರು ಒಟ್ಟು ಒಳಗೆ ಹೋಗ್ಬಿಟ್ಟಿಲ್ಲ ರೀ ಅತ್ರಿ ಇವರು. ಆಮೇಲೆ ಎರಡು ಗಂಟೆಗೆ ನಮ್ಗೆ ಹೇಳಿದ್ರಿ ಅವರು, ಇದು ಆಗಿಬಿಟ್ರತ್ತೇಳಿ ಡೆತ್ ಆಗೈತೆ.
ಡೆತ್ ಆಗ್ಯದ. ಈಗ ಏನಂತೀರಮ್ಮ ಈಗ?
ಈಗ ಏನಂತೇವ್ರಿ ನಾವು, ನಮ್ಗೆ ನ್ಯಾಯ ಬೇಕು ರೀ ನಮ್ಗೆ.
ಹಾಂ.
ಹಾಂ, ಅವು ಎಡ್ಡು ಸಣ್ಣ ಮಕ್ಕಳು ರೀ, ಅವ್ರ ಬಾಧ್ಯತೆ ಏನು ರೀ, ನಾಳೆಗೆ ಅವ್ರದ್ದು ಹೆಂಗೆ ನೋಡೋದು ರೀ, ಮಾಡೋದು ಹೆಂಗೆ ಹೇಳ್ರಿ, ನೀವೇ ನ್ಯಾಯ ಕೊಡಿರಿ.
ಈಗ ನೀವು ತಂದು ಕರ್ಕೊಂತಂದ್ರೆ ಗುಡ್ ಕಂಡೀಷನ್ ಇತ್ತು ಮೊದಲು.
ಹಾಂ, ಗುಡ್ ಕಂಡೀಷನ್ ರೀ, ಗುಡ್ ಕಂಡೀಷನ್. ನಾರ್ಮಲ್ ಡೆಲಿವರಿ ಆಕಿ ನೈನ್ ಮಂತ್ಸ್ ತನಕ ಕೆಲಸ ಮಾಡ್ಯಾಳ್ರಿ. ಹೈದ್ರಾಬಾದಿಂದ ಆಕಿ ಬಸ್ ಟ್ರಾವೆಲ್ದು ಬಂದಾಳ್ರಿ ಇಲ್ಲಿ. ಮೊನ್ನೆ ಹತ್ತನೇ ತಾರೀಕು ಬಂದಾಳ್ರಿ ಆಕಿ.
ಹ್ಞೂ ಹ್ಞೂ ಯಾವ ಟ್ರೀಟ್ಮೆಂಟ್ ಯಾವ
ಆಕಿ ಏನು ಬಿ ಪಿ ಇಲ್ಲ, ಏನು ಇದ್ರದ್ದು ಏನು ಪ್ರಾಬ್ಲಮ್ ಇಲ್ಲ ರೀ.
ಟ್ರೀಟ್ಮೆಂಟ್ ಯಾವ ಡಾಕ್ಟ್ರ್ ಕೊಟ್ಟಿದ್ದು?
ಅದು ಡಾಕ್ಟ್ರ್ ಒಟ್ಟು ಇಲ್ಲ ಅಂತ ಹೇಳ್ತಾರೆ ಅವ್ರ ತಾಯಿಯವ್ರು. ಅವ್ರು ಒಳಗಡೆ ಬಿಟ್ಟಿಲ್ಲ ಅಂತಾರೆ ಇವ್ರಿಗೆ. ಯಾವ ಡಾಕ್ಟ್ರು ಏನೋ ಎಲ್ಲ ಸಿಸ್ಟರ್ಸ್ ಆರ ಅಂತ ಹೇಳ್ತಾರೆ ನೋಡ್ರಿ ಅವರು.
ಇಲ್ಲ, ಈ ಫಸ್ಟ್ ಮಂತಿಂದ ಇವ್ರು ಮೇಡಮ್ ಅವ್ರ ಹತ್ರನೇ ಚೆಕಪ್.
ಹಾಂ, ಫಸ್ಟು ಡೆಲಿವರಿನೂ ಇಲ್ಲೇ, ಸೆಕ್ ಹಾಂ ಫಸ್ಟ್ ಮಂತ್ ಇರೋದು ಇಲ್ಲೇ ರೀ, ನೈನ್ ಮಂತ್ಸ್ ತನಕ
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಫಸ್ಟ್ ಮಂತಿನಿಂದ ಇಲ್ಲೇ ನೈನ್ ಮಂತ್ಸ್
ನೈನ್ ಮಂತ್ಸ್ ಈಗ ನೈನ್ ಮಂತ್ಸ್ ಆದಮೇಲೆ ಡೆಲಿವರಿ ಬರೋದು
ಇಲ್ಲೇ ರೀ. ಹಾಂ, ಡೆಲಿವರಿ ಬಂದರಿ. ನೆಕ್ಸ್ಟ್ ಮಂತ್ ಡಿಸೆಂಬರ್ ಫಸ್ಟ್ಗೇನೋ ಸೆಕೆಂಡ್ ವೀಕಿಗೆ ಕೊಟ್ರತ್ರಿ ಅವ್ರು, ಡೇಟ್ ಕೊಟ್ಟಾರಿ.
ಡೇಟ್. ಹಾಂ ಹಾಂ.
ನಿನ್ನೆ ಮೊನ್ನೆ ದಿನ ಪೇನ್ಸ್ ಹೊಂಟವತ್ತೆ ತೊಗೊಂಡು ಬಂದಾರಿ ಅವ್ರ ಮದರ್ ತಂದು ಅಡ್ಮಿಟ್ ಮಾಡ್ಯಾರಿ. ನಿನ್ನೆ ಸಾಯಂಕಾಲ nine o'clock night delivery ಆಗ್ಯದ ರೀ. ಹ್ಞೂ,
ಈಗ ಅದೇ ಈಗ ಬಾಡಿ ಇಟ್ಕೊಂಡು ಕೂತೀರಿ.
ಮ ಅದೇ ನಮ್ಗೆ ನ್ಯಾಯ ಬೇಕಲ್ರಿ.
ಹಾಂ ಕೊಡ್ತಾನೆ ಬಾಡಿ ಎಲ್ಲ.
ಹಾಂ, ನಮ್ಗೆ ನ್ಯಾಯ ಅವ್ರು ಒಪ್ಕೋಬೇಕ್ರಿ. ನಾವು ತಪ್ಪು ಮಾಡಿವೋ ಏನು ಮಾಡಿವೋ ಅವ್ರು ಒಪ್ಕೋಬೇಕ್ರಿ. ಈಗ ಒಪ್ಕೊಂಡ್ರ ಅಂತಾರೆ ನಮ್ಗೆ ನ್ಯಾಯ ಮಾಡ್ಬೇಕ್ರಿ ಅವ್ರು.
ಅರೆಸ್ಟ್ ಭೀ ಆಗ್ಬೇಕು,
ಎರಡು ಸಣ್ಣ ಮಕ್ಕಳು ಅನಾಥ ಆಗ್ಯಾವ
ಹಾಂ
ಡಾಕ್ಟರ್ ಅರೆಸ್ಟ್ ಭೀ ಆಗ್ಬೇಕು.
ತಾಯಿ,
ಅರೆಸ್ಟ್ ಅವರೆಲ್ಲರೂ
ಹಾಂ, ಯಾರ್ಯಾರು
ಎರಡು ಮಕ್ಕಳು.
ಯಾರ್ಯಾರು ಇದ್ದಾರೆ,
ಏನೇನು ಮಾಡ್ಯಾರ ಅವ್ರು ಟೀಮ್ ಅದಂತ ಹೇಳತ್ತೀರಿ. ಅದು ಟೀಮ್ ಏನದ ನಮ್ಗೆ ಒಳಗಡೆ ಅವ್ರು ಯಾರಿಗೂ ಬಿಟ್ಟಿಲ್ಲ. ನಾವಂತೂ ಇವತ್ತು ಮಾರ್ನಿಂಗ್ ಹೈದ್ರಾಬಾದಿಂದ ಬಂದಿದ್ದೇವೆ ರೀ. ಅವ್ರ ಟೀಮ್ ಏನದ ಒಳಗಡೆ ಏನದ ನಮ್ಗೆ ಗೊತ್ತಿಲ್ಲ ರೀ. ಅವ್ರು ಏನು ಮಾಡ್ಯಾರೋ ಮಾಡ್ಯಾರಿ ನಮ್ಮ ಪೇಷಂಟ್ಗೆ.
ಈಗ ಎರಡು ಸಣ್ಣ
ಒಳ್ಳೆ ಇದ್ದು ಪೇಷಂಟ್ ಹೆಂಗೆ ಮೂರು ಗಂಟೆದಾಗ ಹೆಂಗೆ ಡೆತ್ ಆತ ನೀವೇ ಹೇಳ್ರಿ, ನ್ಯಾಯ ಕೊಡಿರಿ ನಮಗೆ. ಮತ್ತೆ ನಾವು ಏನೂ ಬಿಡಲ್ಲ ರೀ ಅವ್ರದಿಂದ, ಏನೂ ಆಶೆ ಮಾಡಲ್ಲ ರೀ ನಾವು. ನಮಗೆ ನ್ಯಾಯ ಬೇಕು ರೀ ನಮ್ಗೆ. ಆ ಮಕ್ಳ ಜೀವನ ಹೆಂಗೆ ರೀ ಮುಂದೆ ಅವ್ರದ್ದು, ನಮ್ಗೆ ನ್ಯಾಯ ಬೇಕು ನೋಡಿರಿ. ಅವ್ರು ಒಪ್ಕೋಬೇಕು, ನಾವು ಏನು ಮಾಡೀವಿ ಏನಿಲ್ಲ ಅನ್ನೋದು ಅವ್ರು ಹೇಳ್ಬೇಕು.
ಇವಾಗ ಯಾರ್ಯಾರು ಇದ್ದರು ಆ ಟೀಮ್ ಎಲ್ಲರೂ ಬರ್ಬೇಕು ರೀ.
ಹಾಂ, ಟೀಮ್ ಅಂದಾರಲ್ಲ, ಟೀಮ್ ಎಲ್ಲ ಬರಬೇಕು.
ಎಲ್ಲರೂ ಬರ್ವಿ, ಎಲ್ಲರಿಗೂ
ಹಾಂ,
ಡೆತ್ ಆದವ್ರ ಹೆಸರು?
ಅರೆಸ್ಟ್ ಮಾಡ್ಬೇಕು ರೀ.
ಏನು ರೀ?
ಡೆತ್ ಆದವ್ರ ಹೆಸರು?
ಸಂಗೀತ. ಹ್ಞೂ,
ನಿಮ್ಮ ಹೆಸರು ಹೇಳ್ರಮ್ಮ, ನಿಮ್ಮ ಹೆಸರು ಹೇಳ್ರಿ.
ನನ್ನ ಹೆಸರು ಜ್ಯೋತಿ ರೀ.
ಹೇಳ್ರಮ್ಮ, ನಿನ್ನೆ ಎಷ್ಟಕ್ಕೆ ಅಡ್ಮಿಟ್ ಆಗಿದ್ರಿ, ಏನಾಯಿತು?
ನಿನ್ನೆ ಸಾಯಂಕಾಲ ಐದು ಗಂಟೆಗೆ ಬಂದು ಅಡ್ಮಿಟ್ ಆಗ್ಯಾರಿ.
ಹಾಂ.
ಆದ ನಂತರ ನಮ್ಮ ತಮ್ಮಗೆ ಅವ್ರು ಕಾಲ್ ಮಾಡ್ಯಾರಿ. ಯಾರು ಮಾಡ್ಯಾರ ಅಂದ್ರೆ ಸಂಗೀತ ಅವ್ರ ಅಕ್ಕವರು, ಅವ್ರ ಮದರ್ ಫೋನ್ ಮಾಡ್ಯಾರಿ.
ಮಾಡಿ ಬಳಿಕ ಇವ್ನಿಗೆ ಫೋನ್ ಮಾಡಿದ್ರಿ. ಎಲ್ಲ ನಾರ್ಮಲ್ ಡೆಲಿವರಿ ಐತ್ರಿ ನೈನ್ಗೆ ಒಂಬತ್ತು ಗಂಟೆಗೆ. ನಾರ್ಮಲ್ ಡೆಲಿವರಿ ಆದ ಬಳಿಕ ಏನು ಮಾಡಿದ್ರಿ ಇವರು, ಹಾಫ್ ಆನ್ ಅವರ್ ಒಂದು ಗಂಟೆ ಹಿಂಗೆ ಬಿಟ್ಟು ರೀ. ನಾರ್ಮಲ್ ಆಗ್ಯದ ಎಲ್ಲ ಚಲೋ ಆಗ್ಯದ ಅಂದ್ರೆ ಓಕೆ ಅಂತಂದಿದ್ದೇವೆ ರೀ ನಾವು. ಆಮೇಲೆ ಏನು ಮಾಡಿದ್ರು, ಬ್ಲೀಡಿಂಗ್ ಆಲತ್ತ ಅಂತ ಹೇಳಿದ್ರು ಇವರು. ಬ್ಲೀಡಿಂಗ್ ಆಲತ್ತದ ಅಂತ ಹೇಳಿದ ಬಳಿಕ ಏನು ಮಾಡಿದ್ರಿ, ಮತ್ತು ಭಾಳ ಬ್ಲೀಡಿಂಗ್ ಹೊಲತ್ತದ ರೀ, ಮತ್ತು ಯೂಟ್ರಸ್ ತೆಗಿಬೇಕಾತ ಅಂತ ಹೇಳಿದ್ರಿ. ಸರ್ ಯೂಟ್ರಸ್ ತೆಗಿಸ್ಬೇಕಲ್ತ ನಮ್ಮ ತಮ್ಮ ಕಾಲ್ ಮಾಡಿ ಕೇಳಿದ್ರಿ ಅವರು, ಹೆಂಗೆ ಮತ್ತು ಯೂಟ್ರಸ್ ತೆಗಿಬೇಕಂತಂದ್ರೆ ಪಾಪ ಅವರು ಹಳ್ಳಿದವ್ರು, ಅವ್ರಿಗೆ ಏನೂ ಗೊತ್ತಿಲ್ಲ ರೀ. ಅವರು ಸರಿ ತೆಗೀರಿ ಅಂತ ಅವ್ರ ಕೈಲಿ ಎರಡು ಮೂರು ಸಿಗ್ನೇಚರ್ ತೊಗೊಂಡು ಬಿಟ್ಟಾರೆ ಇವರು. ತೊಗೊಂಡು ನಂತರ ರಾತ್ರಿ ಯಾವಾಗ ಡೆಡ್ ಆಗ್ಯದೋ ಏನಾಗ್ಯದೋ ಡೆತ್ ನಮಗೆ ಗೊತ್ತಿಲ್ಲ ರೀ ಅದು. ಅವ್ರು ಏನು ಮಾಡ್ಯಾರ ಒಳಗಡೆ ಏನಿಲ್ಲ, ಅವ್ರು ಒಟ್ಟು ಒಳಗೆ ಹೋಗ್ಬಿಟ್ಟಿಲ್ಲ ರೀ ಅತ್ರಿ ಇವರು. ಆಮೇಲೆ ಎರಡು ಗಂಟೆಗೆ ನಮ್ಗೆ ಹೇಳಿದ್ರಿ ಅವರು, ಇದು ಆಗಿಬಿಟ್ರತ್ತೇಳಿ ಡೆತ್ ಆಗೈತೆ.
ಡೆತ್ ಆಗ್ಯದ. ಈಗ ಏನಂತೀರಿ ಈಗ?
ಈಗ ಏನಂತೇವೆ ರೀ ನಾವು, ನಮ್ಗೆ ನ್ಯಾಯ ಬೇಕು ರೀ ನಮ್ಗೆ.
ಹಾಂ.
ಹಾಂ, ಅವು ಎಡ್ಡು ಸಣ್ಣ ಮಕ್ಕಳು ರೀ, ಅವ್ರ ಬಾಧ್ಯತೆ ಏನು ರೀ, ನಾಳೆಗೆ ಅವ್ರದ್ದು ಹೆಂಗೆ ನೋಡೋದು ರೀ ಮಾಡೋದು ಹೆಂಗೆ ಹೇಳ್ರಿ, ನೀವೇ ನ್ಯಾಯ ಕೊಡಿರಿ.
ಈಗ ನೀವು ತಂದು ಕರ್ಕೊಂತಂದ್ರೆ ಗುಡ್ ಕಂಡೀಷನ್.